ಮದ್ದೂರು ತಾಲೂಕಿನ ಹೊಸಕೆರೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದ ಗ್ರಾಮದಲ್ಲಿ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಅಭಿಮಾನಿಗಳು ಪುನೀತ್ ರಾಜ್‌ಕುಮಾರ್ ಅವರ ಜನ್ಮದಿನದ ಹಿನ್ನೆಲೆ ಮೂರನೇ ವರ್ಷದ ರಕ್ತದಾನ ಶಿಬಿರವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮದ ಮುಖಂಡರಾದ ಮಧುಸೂದನ್ ಮಾತನಾಡಿ, ಪುನೀತ್ ಅವರ ಅಭಿಮಾನದಿಂದ ಗ್ರಾಮದ ಯುವಕರೆಲ್ಲ ಸೇರಿ ಪುನೀತ್ ರಾಜ್‌ಕುಮಾರ್ ಅವರ ಹೆಸರಿನಲ್ಲಿ ಸಂಘವನ್ನು ರಚನೆ ಮಾಡಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದು, ಈ ವರ್ಷವೂ ಕೂಡ ರಕ್ತದಾನ ಶಿಬಿರವನ್ನು ಏರ್ಪಾಡು ಮಾಡಲಾಗಿದೆ ಎಂದರು.
ಅವರ ಜನ್ಮದಿನಾಚರಣೆ ಹಾಗೂ ಮೂರನೇ ವರ್ಷದ ಸ್ಮರಣಾರ್ಥವಾಗಿ ಇದು ಮೂರನೇ ವರ್ಷ ಹೊಸಕೆರೆ ಗ್ರಾಮದಲ್ಲಿ ಅವರು ಒಂದು ಜನ್ಮದಿನಾಚರಣೆ ಅಂಗವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಪ್ರಥಮ ವರ್ಷದಲ್ಲಿ ರಕ್ತದಾನ ಶಿಬಿರ ಮತ್ತು ನೇತ್ರದಾನವನ್ನು ನೋಂದಣಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮೂರಿನ ಗ್ರಾಮಸ್ಥರ ಯುವಕರು, ಸುತ್ತಮುತ್ತಲ ಗ್ರಾಮಸ್ಥರ ಯುವಕರು ಮಾಡಿದ್ದಾರೆ. ಎರಡನೇ ವರ್ಷವೂ ಕೂಡ ರಕ್ತದಾನ ನಡೆದಿತ್ತು. ಈ ವರ್ಷವೂ ಕೂಡ ನಮ್ಮ ಗ್ರಾಮದ ಹಲವು ಸಂಘಟನೆಗಳ ಯುವಕರು ಮತ್ತು ಪದಾಧಿಕಾರಿಗಳ ಒಂದು ನೆರವಿನ ಹಸ್ತದಿಂದ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರ ಒಂದು ಕೊಡುಗೆಯಿಂದ ರೋಟರಿ ಮದ್ದೂರವರ ಸಂಯುಕ್ತಾಶ್ರಯದಲ್ಲಿ ಈ ದಿವಸ ಕೂಡ ರಕ್ತದಾನದ ಶಿಬಿರವನ್ನು ಹಮ್ಮಿಕೊಂಡಿದ್ದು, ತುಂಬ ಸಮರ್ಪಕವಾಗಿ ಹಾಗೂ ಗಣನೀಯವಾಗಿ ಎಲ್ಲರೂ ಮೆಚ್ಚುವಂಥ ಒಂದು ಕಾರ್ಯ ಇಲ್ಲಿ ನಡೀತಾ ಇದೆ. ಅಪ್ಪುವಿನ ಕಾರ್ಯ ಅವಿಸ್ಮರಣೀಯ, ಅನುಕರಣೀಯ. ಆ ನಿಟ್ಟಿನಲ್ಲಿ ನನ್ನೂರಿನ ಎಲ್ಲ ಗ್ರಾಮಸ್ಥರು ಹಾಗೆ ಯುವಕ ಮಿತ್ರರು ಈ ರಕ್ತದಾನ ಶಿಬಿರವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಹೆಮ್ಮೆ ವಿಷಯವಾಗಿದ್ದು, ಎಲ್ಲರಿಗೂ ಕೂಡ ಮಾದರಿಯಾಗಿರ್ತದೆ ಅಂತ ಹೇಳಲಿಕ್ಕೆ.
ಮಂಡ್ಯ ರಕ್ತ ನಿಧಿ ಕೇಂದ್ರದ ಸಿಬ್ಬಂದಿಗಳು ಸೇರಿದಂತೆ ಗ್ರಾಮದ ಯುವಕರಾದ ದಯಾನಂದ, ಚೆನ್ನೇಗೌಡ, ಶಿವಕುಮಾರ್, ಇಂದುಶೇಖರ್, ಮುತ್ತಣ್ಣ ಸೇರಿದಂತೆ ಇತರರು ಹಾಜರಿದ್ದರು.